ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಕಳೆದ ಒಂದು ವಾರದಿಂದ ರಾಜಕೀಯವಾಗಿ ಅಲ್ಲೋಲ ಕಲ್ಲೋಲನೆ ಆಗ್ತಾ ಇದೆ. ಈ ಕಡೆ ಒಂದು ಕಡೆ ಕಾಂಗ್ರೆಸ್ ಪಕ್ಷದಲ್ಲಿ ಆ ಅಧ್ಯಕ್ಷಗಾದಿ, ಕೆಪಿಸಿಸಿ ಅಧ್ಯಕ್ಷಗಾದಿ, ಸಿಎಂ ಬದಲಾವಣೆ ಆಗ್ತಾರೆ, ಡಿ ಸಿಎಂ ಬದಲಾವಣೆ ಆಗ್ತಾರೆ, ದಲಿತ ದಲಿತ ನಾಯಕರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ದೊಡ್ಡ ಕೂಗು ಅಥವಾ ದೊಡ್ಡ ಕೋಲಾಹಲ ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ ಬಿಜೆಪಿಲೂ ಕೂಡ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತೆ. ಯತ್ನಾಳ್ ಅವರ ಬಣ ಮತ್ತು ವಿಜೇಂದ್ರ ಅವರ ಬಣ, ಹಾಗೆ ಹೈಕಮಾಂಡ್ ಎಂಟ್ರಿ, ಇವೆಲ್ಲ ಗೊಂದಲಗಳ ನಡುವೆ ಮತ್ತೊಂದು ಕೂಗು ದೊಡ್ಡದಾಗಿ ಕೇಳಿ ಬರ್ತಾ ಇದೆ. ಅದು ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಗೆ ಸರ್ಕಾರ ಹಣವನ್ನು ಹಾಕ್ತಾ ಇಲ್ಲ ಅನ್ನೋದು. ಈ ಬಗ್ಗೆ ನಾನಾ ಚರ್ಚೆ ಆಯಿತು, ನಾನಾ ಮಂತ್ರಿಗಳು ಪ್ರೆಸ್ ಮೀಟ್ ಮಾಡಿದ್ರು, ಅನೇಕ ಗೊಂದಲಗಳು ಬಗೆಹರಿದು ಮತ್ತು ಅನೇಕ ಗೊಂದಲಗಳು ಹಾಗೆ ಇದ್ವು. ಈ ಮಧ್ಯೆ ಸರ್ಕಾರದ ಪ್ರಭಾವಿ ಮಂತ್ರಿಯೊಬ್ಬರು ಉಡಾಫೆ ಉತ್ತರವನ್ನು ಕೊಟ್ಟಿದ್ದಾರೆ. ಉಡಾಫೆ ಅನ್ನೋದೇ ಅದಕ್ಕೆ ಬೇರೆ ಉತ್ತರವೇ ಕೊಡ್ಲಿಕ್ಕಾಗಲ್ಲ ಅಥವಾ ಬೇರೆ ತರ ವ್ಯಾಖ್ಯಾನವನ್ನು ಮಾಡ್ಲಿಕ್ಕೆ ಆಗುವುದಿಲ್ಲ. ಹಿರಿಯ ಸಚಿವರು, ದೊಡ್ಡ ಸಚಿವರು, ಹಣಕಾಸಿನ ವ್ಯವಸ್ಥೆಯಲ್ಲಿ ದೊಡ್ಡ ದೊಡ್ಡ ಸಚಿವರು, ದೊಡ್ಡ ಖಾತೆಯನ್ನು ನಿಭಾಯಿಸಿದಂಥವ್ರು ಮತ್ತು ದೊಡ್ಡ ಬೆಂಗಳೂರನ್ನೇ ಹಿಡಿದಿಟ್ಕೊಳ್ಳಬಹುದಾದಂಥ ದೊಡ್ಡ ಹಣಕಾಸು ವ್ಯವಸ್ಥೆಯಲ್ಲಿ ದೊಡ್ಡ ಮಂತ್ರಿ ಆದಂಥವ್ರು, ಮಂತ್ರಿಯಾಗಿದ್ದಂಥವ್ರು ಈಗ ಇಂಧನ ಖಾತೆಯನ್ನು ಹೊಂದಿದ್ದಾರೆ. ಅವರೇ ಕೆ ಜೆ ಜಾರ್ಜ್ ಅವರು. ನೋಡಿ, ನಿಮ್ಗೆ ಏನಾದರೂ ಒಂದು ಯಾರಾದರೂ ಮಾಧ್ಯಮದವರು ಒಂದು ಕ್ವಶನ್ ಕೇಳಿದಾಗ ಅಥವಾ ಬೇರೆ ಇಲಾಖೆಯಲ್ಲಿ ವಿಷಯವನ್ನಾದರೂ ನಿಮ್ಮ ನಿಮ್ಮ ಬಳಿ ಕೇಳಿದಾಗ ನಿಮಗೆ ಸಂಬಂಧಪಡಲಿಲ್ಲವಾದರೂ ನೀವು ಏನು ಉತ್ತರ ಕೊಡಬೇಕಿತ್ತು? ನೀವು ಹಿರಿಯ ಸಚಿವರಾಗಿ ಮಂತ್ರಿಯಾಗಿ ಏನು ಉತ್ತರ ಕೊಡಬೇಕಿತ್ತು ಅಂದ್ರೆ, ನಾನು ವಿಚಾರಣೆಯನ್ನು ಮಾಡ್ತೇನೆ, ನಾನು ಅಧಿಕಾರಿಗಳ ಜೊತೆ ಮಾತಾಡ್ತೇನೆ, ಏನಾಗಿದೆ ಅಂತ ತಿಳ್ಕೊಳ್ತೇನೆ ಅನ್ನೋ ಒಂದು ಸಣ್ಣ ಉತ್ತರವನ್ನು ಕೊಡ್ಲಿಕ್ಕೆ ಸಾಧ್ಯವಾಗದ ನೀವು, ಇದು ಸರ್ಕಾರಿ ಸಂಬಳ ಅಲ್ಲ, ಪ್ರತಿ ತಿಂಗಳು ಇದೇ ಡೇಟಿಗೆ ಕೊಡ್ಲಿಕ್ಕೆ, ಇದು ಸರ್ಕಾರದ ಗ್ಯಾರಂಟಿ ಯೋಜನೆ, ಹಾಗಾಗಿ ಹೆಚ್ಚು ಕಡಿಮೆ ಆಗುತ್ತೆ ಎನ್ನುವ ಒಂದು ಉಡಾಪೆ ಮಾತನ್ನ ಅಥವಾ ಉಡಾಪೆ ಉತ್ತರವನ್ನು ಕೊಟ್ಟಿದೆಯಲ್ಲ, ಅದು ಸರ್ಕಾರದ ಮರ್ಯಾದೆಯನ್ನ ಮೂರಾಬಿಟ್ಟಿ ಮಾಡುತ್ತೆ. ಅಷ್ಟಕ್ಕೂ ಕೆ ಜೆ ಜಾರ್ಜ್ ಅವರು, ಇಂದಿನ ಸಚಿವರಾದಂತೆ ಕೆ ಜೆ ಜಾರ್ಜ್ ಅವರು ಉತ್ತರ ಕೊಟ್ಟಿದ್ದಾದ್ರೂ ಏನು? ನೋಡಿ, ಕಳೆದ ಒಂದು ವಾರದಿಂದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಾನಾ ರೀತಿಯ ಕೋಲಾಹಲ ಉಂಟಾಗಿದೆ ಮತ್ತು ಅದಕ್ಕೆ ಸತ್ಯವಾದ ದಾಖಲೆ ಕೂಡ ಇದೆ. ಸಿಎಂ ಬದಲಾಗ್ತಾರೆ, ಡಿ ಸಿ ಎಂ ಬದಲಾಗ್ತಾರೆ, ಅಧ್ಯಕ್ಷ ಬದಲಾಗ್ತಾರೆ, ಈ ಅನೇಕ ಗೊಂದಲಗಳ ಮಧ್ಯೆ ಹೊಸದೊಂದು ವಿವಾದ ಹುಟ್ಕೊಳ್ತು ಅಂದ್ರೆ ಅದು ಗ್ಯಾರಂಟಿ ಯೋಜನೆಗಳಿಗೆ ಹಣ ಸಂದಾಯವಾಗ್ತಿಲ್ಲ, ಅನ್ನಭಾಗ್ಯಕ್ಕಾಗಿ ಕೊಡ ಮಾಡುವಂತ ನೀವು ಅಕ್ಕಿ ಬದಲಿಗೆ ಕೊಡ್ತಾ ಇದ್ದಂತ ಹಣ ಇದೆಯಲ್ಲ, ಆ ಹಣ ಕೂಡ ಕಳೆದ ಐದು ತಿಂಗಳಿಂದ ಫಲಾನುಭವಿಗಳ ಅಕೌಂಟ್ಗೆ ಹೋಗ್ತಾ ಇಲ್ಲ ಎನ್ನುವ ದೊಡ್ಡ ಕೂಗು ಕೇಳಿಬಂತು. ಅದಕ್ಕೆ ಸಚಿವ ಸಂಪುಟದ ಸದಸ್ಯರು ಮತ್ತು ಇಲಾಖೆಯ ಅಧಿಕಾರಿಗಳು ಕೂಡ ಸ್ಪಷ್ಟನೆ ಕೊಟ್ಟರು. ಗೃಹಲಕ್ಷ್ಮಿ ಹಣ ಕೂಡ ಕಳೆದ ಮೂರು ತಿಂಗಳಿಂದ ಫಲಾನುಭವಿಗಳಿಗೆ ಅಂದ್ರೆ ಮಹಿಳೆಯರಿಗೆ ಹೋಗ್ತಾ ಇಲ್ಲ, ಯಜಮಾನಿಗೆ ಹೋಗ್ತಾ ಇಲ್ಲ ಅನ್ನೋ ಕೂಗು ಕೂಡ ಕೇಳಿಬಂತು. ಅದು ಕೂಡ ಸತ್ಯವಾದದ್ದು. ಅಂದ್ರೆ ಯಾರೋ ಸುಖ ಸುಮ್ಮನೆ ಸುದ್ದಿ ಹಬ್ಸಿದಲ್ಲ, ಅದಕ್ಕೂ ಕೂಡ ಸರ್ಕಾರದವರು ಅಥವಾ ಸಂಬಂಧಪಟ್ಟ ಇಲಾಖೆಯವರು ಆ ಕ್ಲಾರಿಫಿಕೇಶನ್ ಕೊಟ್ಟರು, ನಾವು ಹಾಕ್ತೇನೆ, ಸ್ವಲ್ಪ ಹಣಕಾಸು ವ್ಯವಸ್ಥೆ ಅದಾಯ್ತು, ಆಮೇಲೆ ಏನೋ ಒಂದು ಉತ್ತರ ಕೊಟ್ಟರು, ಹಾರಿಕೆ ಉತ್ತರ ಕೊಟ್ಟರು. ಆದ್ರೆ ನಿನ್ನೆ ಕೆ ಜೆ ಜಾರ್ಜ್ ಅವರು, ಇಂದಿನ ಸಚಿವರಾದಂಥದ್ದು, ದೊಡ್ಡ ಸಚಿವರಾದಂಥ, ಪ್ರಭಾವಿ ಸಚಿವರಾದಂಥದ್ದು, ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕಾದಂತ ವ್ಯವಸ್ಥೆಯನ್ನು ಮಾಡಬಲ್ಲಂತ ದೊಡ್ಡ ಸಚಿವರು, ಇಂಧನ ಸಚಿವರು ಕೆ ಜೆ ಜಾರ್ಜ್ ಅವರು ಕೊಟ್ಟ ಉತ್ತರ ಇದೆಯಲ್ಲ, ಮಾಧ್ಯಮ ಪತ್ರಕರ್ತರು ಒಂದು ಕ್ವಶನ್ ಕೇಳ್ಬಿಟ್ರಪ್ಪ, ನೀವು ಸಿಕ್ಕಿದ್ರೆ ನಿಮ್ಗೊಂದು ಕ್ವಶನ್ ಕೇಳಿದ್ರು ನಿಮ್ಮ ಇಲಾಖೆ ಸಂಬಂಧ ಪಡಲ್ಲ ಅಂತ ತಿಳ್ಕೊಳ್ಳೋ, ನೀವೇನ್ ಬೇ ಏನ್ ಹೇಳ್ಬೇಕಿತ್ತು? ಹೌದಾ, ನಾನು ಸಂಬಂಧಪಟ್ಟ ಆ ಇಲಾಖೆಯವರಿಗೆ ಅಂದ್ರೆ ಆಹಾರ ಸಚಿವರಾದಂಥ ಮುನಿಯಪ್ಪ ಅವರಿಗೆ ಕಾಲ್ ಮಾಡಿ ಕೇಳ್ತೇನೆ, ಏನೇನಾಗಿದೆ ಅಂತ ಕೇಳ್ತೇನೆ ಅನ್ನುವ ಒಂದು ಉತ್ತರ ಕೊಡಬಹುದಿತ್ತು. ಅನ್ನಭಾಗ್ಯದ ವಿಷಯವಾಗಿ ನಿಮ್ಗೆ ಕ್ವಶನ್ ಅನ್ನು ಬಂದಾಗ ನೀವು ಮುನಿಯಪ್ಪ ಅವರ ಜೊತೆ ಮಾತಾಡ್ತೇನೆ, ಅಧಿಕಾರಿಗಳ ಜೊತೆ ಮಾತಾಡ್ತೇನೆ, ಏನಾಗಿದೆ ಅಂತ ತಿಳ್ಕೊಳ್ತೇನೆ ಅನ್ನುವ ಒಂದು ಉತ್ತರವನ್ನು ಕೊಡಬಹುದಿತ್ತು. ಒಂದ್ ವೇಳೆ ಗೃಹಲಕ್ಷ್ಮಿ ಹಣದ ಬಗ್ಗೆ ಕೇಳಿದ್ರ ನಾನು ಲಕ್ಷ್ಮಿ ಹೆಬ್ಬಾಳ್ಕರ್ ಜೊತೆ ಮಾತಾಡ್ತೇನೆ ಮತ್ತು ಅಧಿಕಾರಿಗಳ ಜೊತೆ ಮಾತಾಡ್ತೇನೆ, ಏನೇನಾಗಿದೆ ಅಂತ ನಾನು ಸಚಿವ ಸಚಿವ ಸಂಪುಟದ ಸಹೋದ್ಯೋಗಿಗಳ ಜೊತೆ ಮಾತಾಡಿ ಕೇಳಿ ತಿಳಿದುಕೊಂಡು ನಾನು ಮಾತಾಡ್ತೇನೆ ಅಂದಿದ್ರೆ ಆ ಕೇಳಿದ ಪ್ರಶ್ನೆಗೆ ಉತ್ತರ ಸಿಕ್ತಿತ್ತು ಮತ್ತು ಮರ್ಯಾದೆ ಸಿಕ್ತಿತ್ತು, ಹಾಗೆ ನಿಮ್ಮ ಮರ್ಯಾದೆ ಕೂಡ ಉಳಿತಿತ್ತು. ಆದ್ರೆ ನೀವು ಕೊಟ್ಟ ಉತ್ತರ ಏನಿದೆ ಅದನ್ನ ಉಡಾಪಿ ಉತ್ತರ ಅನ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಬೇಕಂತಲೇ ಕೊಟ್ಟ ಉತ್ತರ. ಅಂದ್ರೆ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳು ಸುಮ್ಮನಿರ್ಬೇಕು, ನಾವು ಯಾವಾಗ ಹಣವನ್ನು ಹಾಕ್ತೀವಲ್ಲ ಆಗ ತಗೊಳ್ಬೇಕು. ಯಾಕಂದ್ರೆ ಇದು ಸರ್ಕಾರದ ಸಂಬಳ ಅಲ್ಲ, ನೀವು ಯಾರು ದುಡಿತಾ ಇಲ್ಲ, ನಿಮಗೆ ಫ್ರೀಯಾಗಿ ಕೊಡ್ತಾ ಇದ್ದೇವೆ. ಸರ್ಕಾರಿ ಸಂಬಳ ಆದ್ರೆ ಸರ್ಕಾರಕ್ಕೆ ಅಂದ್ರೆ ಸಿಬ್ಬಂದಿಗಳು ದುಡಿತಾರೆ, ನಾವು ಅದಕ್ಕೆ ಕೊಡ್ಲೇಬೇಕಾಗತ್ತೆ. ಸಿಬ್ಬಂದಿಗಳು ದುಡಿತಾರೆ ಅಂದ್ರೆ ಪೊಲೀಸ್ ಇಲಾಖೆಯ ನೌಕರರು ಇರ್ತಾರೆ, ಶಿಕ್ಷಕ ವೃತ್ತಿಯಲ್ಲಿ ಇರ್ತಾರೆ, ಅನೇಕ ಸರ್ಕಾರಿ ಹುದ್ದೆಯಲ್ಲಿರುವಂತಹ ಅನೇಕ ಜನರು, ಲಕ್ಷಾಂತರ ಜನರು ದುಡಿತಾರೆ. ಹಾಗಾಗಿ ಅವ್ರಿಗೆ ಸಂಬಳ ಕೊಡ್ತೇವೆ, ಅದು ಕರೆಕ್ಟ್ ಆಗಿ ನಾವು ಸಂಬಳ ಕೊಡ್ತೇವೆ ಅನ್ನೋ ದೃಷ್ಟಿಯಲ್ಲಿ. ಅದೇನು ಸರ್ಕಾರಿ ಸಂಬಳವಲ್ಲ, ಕೊಡ್ಲಿಕ್ಕೆ ಪ್ರತಿ ತಿಂಗಳು ಕೊಡ್ಲೇಬೇಕೆನ್ನುವ ರೂಲ್ಸ್ ಇಲ್ಲ ಅನ್ನುವ ದೃಷ್ಟಿಯಲ್ಲಿ ಹೇಳ್ತಾರೆ ಜಾರ್ಜ್ ಅವರು. ಅಂದ್ರೆ ಸರ್ಕಾರಿ ಸಂಬಳವಾದ್ರೆ ನಮ್ಗೆ ಕೊಡ್ಲೇಬೇಕೆನ್ನುವ ಒಂದು ಅನಿವಾರ್ಯ ಇರುತ್ತೆ ಎನ್ನುವ ದೃಷ್ಟಿಯಲ್ಲಿ ಅವ್ರು ಹೇಳುವ ಹೇಳುವ ವಾಕ್ಯವನ್ನು ವಿಶ್ಲೇಷಣೆ ಮಾಡೋದಾದ್ರೆ ನೋಡಿ, ಇದು ಸರ್ಕಾರಿ ಸಂಬಳವಲ್ಲ ಪ್ರತಿ ತಿಂಗಳು ಹಾಕ್ಲಿಕ್ಕೆ, ಇದು ಗ್ಯಾರಂಟಿ ಹಣ, ಸ್ವಲ್ಪ ಹೆಚ್ಚು ಕಡಿಮೆ ಆಗತ್ತೆ, ವರ್ಷದ ಅಂತ್ಯದಲ್ಲಿ ನಮಗೆ ಸರಾಸಗಟ್ಟವಾಗಿ ಹಣ ಬರುತ್ತೆ, ವರ್ಷದ ಮಧ್ಯದಲ್ಲಿ ನಮ್ಗೆ ಸ್ವಲ್ಪ ಹಣ ಬರ್ಲಿಕ್ಕೆ ಲೇಟ್ ಆಗತ್ತೆ, ಹಾಗಾಗಿ ನಾವು ಹಣ ಬಂದಾಗ ಹಾಕ್ತೀವಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಆದ್ರೆ ಹಣವನ್ನು ಹಾಕ್ತೇನೆ ಎನ್ನುವಂತ ಉಡಾಪಿ ಉತ್ತರ ಕೊಟ್ಟಿದ್ಯಲ್ಲ. ಅಂದ್ರೆ ಗೃಹಲಕ್ಷ್ಮಿ ಹಣ, ಅನ್ನಭಾಗ್ಯ ಹಣ ತಗೊಳ್ಳುವಂತವ್ರು ಯಾರು ಸರ್ಕಾರಿ ನೌಕರರಲ್ಲ, ಅವ್ರು ಯಾರು ಸರ್ಕಾರ ಸರ್ಕಾರಕ್ಕಾಗಿ ದುಡಿಯೋರಲ್ಲ, ಹಾಗಾಗಿ ನಾವು ಮನ್ಸಿಗೆ ಬಂದ ಹಣ ಹಾಕ್ತೇವೆ ಎನ್ನುವ ಉಡಾಪಿ ಉತ್ತರವನ್ನ ಕೊಟ್ಟಿದ್ದು ಈಗ ಜನಸಾಮಾನ್ಯರಲ್ಲಿ ಅನೇಕ ಬಗೆಯ ಅಸಮಾಧಾನವನ್ನ ಹೊರಹಾಕಿದೆ. ನೀವು ಉತ್ತರ ಕೊಡ್ಲೇಬೇಕೆನ್ನುವ ಹಾಗಿದ್ರೆ ಮುನಿಯಪ್ಪ ಅವ್ರ ಹತ್ರ ಮಾತಾಡ್ತೇನೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರ ಹತ್ರ ಮಾತಾಡ್ತೇನೆ ಮತ್ತು ಸಂಬಂಧಪಟ್ಟ ಇಲಾಖೆಯವ್ರ ಜೊತೆ ಮಾತಾಡ್ತೇನೆ ಅನ್ನೋ ಒಂದು ಉತ್ತರ ಕೊಟ್ಟಿದ್ರೆ, ಅಥವಾ ಅದರ ಬಗ್ಗೆ ವಿಚಾರಣೆಯನ್ನ ಮಾಡಿ ನೀವು ಮಾತಾಡಿದ್ರೆ ಅದಕ್ಕೆ ಒಂದು ಸಹಬಾಸ್ ಅನ್ಬೋದಿತ್ತು, ಅಥವಾ ಮಂತ್ರಿಯಾಗಿ ನಿಮ್ಮ ಕಾರ್ಯವನ್ನ ನೀವು ನಿರ್ವಹಿಸಿದ್ದೀರಿ ಅನ್ಬೋದಿತ್ತು. ಆದರೆ ನೀವು ಕೊಟ್ಟ ಒಂದು ವಾಕ್ಯ ಇದೆಯಲ್ಲ, ಇದೇನು ಸರ್ಕಾರಿ ಸಂಬಳವಲ್ಲ, ಹಾಗಾದ್ರೆ ಈ ಎಲ್ಲ ಫಲಾನುಭವಿಗಳು ಭಿಕ್ಷುಕರು, ಹಾಗಾದ್ರೆ ನಿಮ್ಮ ರೀತಿಯಲ್ಲಿ ಓಟ್ ಹಾಕಿದ ಸಲುವಾಗಿ ಓಟಿಗೆ ಎಷ್ಟು ಬೆಲೆ ಇದೆಯಲ್ಲ ಅಷ್ಟು ಬೆಲೆಯನ್ನ ನಾವು ಒಂದು ವರ್ಷದಲ್ಲಿ ಕಟ್ಟಿಬಿಟ್ಟಿದ್ದೇವೆ, ಅವರಿಗೆ ಹಣವನ್ನು ಹಾಕಿದ್ದೇವೆ ಆ ಅರ್ಥವ?
ಇದೇನು ಸರ್ಕಾರಿ ಸಂಬಳವಲ್ಲ ಅಂದರೆ ಇವ್ರು ಯಾರು ಸರ್ಕಾರಿ ಸಂಬಳ ತಗೊಳ್ಳುವವರಲ್ಲ ಅಥವಾ ಸರ್ಕಾರಕ್ಕಾಗಿ ದುಡಿಯೋರಲ್ಲ, ಇವರೆಲ್ಲರೂ ಕೂಡ ಫ್ರೀಯಾಗಿ ಸರ್ಕಾರದ ಹಣವನ್ನು ತಗೊಳ್ಳುವವರು ಎನ್ನುವ ದೃಷ್ಟಿಯಲ್ಲಿ ನೀವು ಆಡಿದ ಮಾತಿದೆಯಲ್ಲ, ಅದು ಎಲ್ಲಿಗೆ ಹೋಗಿ ನಿಲ್ಲತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ಈಗಾಗಲೇ ಸರ್ಕಾರದಲ್ಲಿ ಅನೇಕ ಗೊಂದಲಗಳಿವೆ, ಅನೇಕ ಬಗೆಯ ವಿವಾದಗಳಿವೆ, ಅನೇಕ ಹಗರಣಗಳನ್ನ ಬಿಜೆಪಿ ಮುನ್ನೆಲೆಗೆ ತರ್ತಾ ಇದೆ. ಇವೆಲ್ಲದರ ನಡುವೆ ನೀವು ಸಮಾಧಾನವಾಗಿ ಸರ್ಕಾರವನ್ನ ನಡೆಸ್ಕೊಂಡು ಹೋಗ್ಬೇಕಿತ್ತು ಮತ್ತು ಪತ್ರಕರ್ತ ಮಿತ್ರರು ಕೇಳಿದಂತ ಪ್ರಶ್ನೆಗಳಿಗೆ ನೀವು ಸಮಾಧಾನ ಉತ್ತರ ಕೊಡಬೇಕಿತ್ತು ಹೊರತು ಯಾವುದೋ ಗೊಂದಲದಲ್ಲಿ ನಿಮ್ಗೆ ಅರಿವಿದೆಯೋ ಅರಿವಿಲ್ಲದೇನೆ ಕೊಟ್ಟ ಉತ್ತರ ಇದೆಯಲ್ಲ, ಇದು ನಿಮ್ಮ ಬುಡಕ್ಕೆ ಬರೋದಂತೂ ಸತ್ಯ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.